Puttur ಬಿಜೆಪಿ ಮುಖಂಡ ಜಗನ್ನಿವಾಸ್ ರಾವ್ ಪುತ್ರ ಕೃಷ್ಣರಾವ್ ಸಹಪಾಠಿ ವಿದ್ಯಾರ್ಥಿನಿಯೊಬ್ಬಳನ್ನ ಮದುವೆ ಆಗುವುದಾಗಿ ನಂಬಿಸಿ ದೈಹಿಕ ಸಂಪರ್ಕ ನಡೆಸಿ ಗರ್ಭಿಣಿಯಾಗಿಸಿದ ಬಳಿಕ ನಾಪತ್ತೆಯಾಗಿರುವ ಪ್ರಕರಣ ಈಗ ಇಡೀ ರಾಜ್ಯದ ಗಮನ ಸೆಳೆದಿದೆ. ಸಂತ್ರಸ್ತೆಯ ತಾಯಿ ಸುದ್ದಿಗೋಷ್ಠಿ ಕರೆದು ಯಾವ ಹಿಂದೂ ಮುಖಂಡರು, ರಾಜಕಾರಣಿಗಳು ನಮ್ಮನ್ನು ಕೇಳಿಲ್ಲ ಅಂತ ಆರೋಪಿಸಿದ ಬೆನ್ನಲ್ಲೇ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಪ್ರತಿಕ್ರಿಯೆ ನೀಡಿದ್ದು, ಪೊಲೀಸರು ಈ ಪ್ರಕರಣದಲ್ಲಿ ಶೀಘ್ರ ಆರೋಪಿ ಕೃಷ್ಣರಾವ್ರನ್ನ ಬಂಧಿಸಬೇಕು ಅಂತ ಹೇಳಿದ್ದಾರೆ. Puttur ನಲ್ಲಿ ಮಾತನಾಡಿದ ಸತೀಶ್ ಕುಂಪಲ ಅವರು, ಸಂತ್ರಸ್ತೆ ಪರವಾಗಿ ಬಿಜೆಪಿ ನಿಲ್ಲಲಿದೆ. ಘಟನೆಯನ್ನ ನಾವು ಸಮಗ್ರವಾಗಿ ಪರಿಶೀಲನೆ ನಡೆಸಿದ್ದೇವೆ. ಶಾಸಕ ಅಶೋಕ್ ಕುಮಾರ್ ರೈ ಈ ವಿಚಾರದಲ್ಲಿ ಮಾತುಕತೆ ನಡೆಸಿದ್ದಾರೆ. ಆರೋಪಿಯ ತಂದೆ ಪಿಜಿ ಜಗನ್ನಿವಾಸ್ ಈ ವಿಚಾರವನ್ನ ಮೊದಲು ಶಾಸಕರ ಗಮನಕ್ಕೆ ತಂದಿದ್ರು. ಶಾಸಕರು ಸಂತ್ರಸ್ತೆಯನ್ನ ಯುವಕನ ಜೊತೆ ಮದುವೆ ಮಾಡಿಸುವ ಭರವಸೆ ನೀಡಿದ್ರು. ಆದರೆ ಆ ಬಳಿಕ ಸಂತ್ರಸ್ತೆಯ ತಾಯಿ ಯುವಕ ಮದುವೆಯಾಗೋಕೆ ಹಿಂದೇಟ್ ಹಾಕಿರುವ ವಿಚಾರವನ್ನು ತಿಳಿಸಿದ್ರು. ಈ ಪ್ರಕರಣಕ್ಕೂ ಬಿಜೆಪಿಗೂ ಯಾವುದೇ ಸಂಬಂಧ ಇಲ್ಲ. ಶಾಸಕರು ಈ ಪ್ರಕರಣವನ್ನ ಇತ್ಯರ್ಥಪಡಿಸೋದಾದ್ರೆ ಬಿಜೆಪಿ ಬೆಂಬಲಿಸುತ್ತೆ. ಪೊಲೀಸರು ಈ ಪ್ರಕರಣದಲ್ಲಿ ಶೀಘ್ರ ಆರೋಪಿ ಯುವಕನನ್ನ ಬಂಧಿಸಬೇಕು, ಆತನನ್ನ ಕಾನೂನಿನಡಿ ತರುವ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ.
ಬಿಜೆಪಿ ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಚರ್ಚೆ ಅಲ್ಲ. ಇದು ಒಂದು ಹಿಂದೂ ಸಂತ್ರಸ್ತೆ ಮಹಿಳೆಗೆ ಇವತ್ತು ಏನು ಅನ್ಯಾಯ ಅಥವಾ ಅವರ ಪರವಾಗಿ ನಿಲ್ಲಬೇಕು, ಈ ಎರಡು ಚರ್ಚೆಗಳ ಮಧ್ಯೆ ಚರ್ಚೆ ಆಗ್ತಾ ಇದೆ ಸಮಾಜದಲ್ಲಿ. ಬಿಜೆಪಿ ಭಾರಿ ಸ್ಪಷ್ಟವಾಗಿದೆ. ನಾವು ನಮ್ಮ ಏನು ಸಂತ್ರಸ್ತ ಮಹಿಳೆ ಮತ್ತು ಆ ಮಗುವಿನ ಏನು ಈ ವಿಷಯಗಳಿದೆ ಅದರ ಪರವಾಗಿ ಗಟ್ಟಿ ಭಾರತೀಯ ಜನತಾ ಪಾರ್ಟಿ ಇಡೀ ನಮ್ಮ ಸಂಘಟನೆ ಪೂರ್ತಿಯಾಗಿ ಅವರೊಟ್ಟಿಗಿದೆ. ಈ ಘಟನೆ ಆದ ತಕ್ಷಣದಿಂದ ಏನು ಆಗಬೇಕು ಆ ಪ್ರಕ್ರಿಯೆ ಬಗ್ಗೆ ನಾವು ಸೂಕ್ಷ್ಮವಾಗಿ ನೋಡಿದ್ದೇವೆ. ಈಗಾಗಲೇ ಆ ಘಟನೆ ಆದ ತಕ್ಷಣ ಅವರು ಶಾಸಕರನ್ನ ಸನ್ಮಾನ್ಯ ಅಶೋಕ್ ರೈ ಅವರನ್ನ ಸಂಪರ್ಕ ಮಾಡಿದ್ದಾರೆ. ಅಶೋಕ್ ರೈ ಮತ್ತು ಜಗನ್ನಿವಾಸ್ ರಾವ್ ಅವರು ಮಾತುಕತೆ ಮಾಡಿದ್ದಾರೆ ಮತ್ತು ಅವರ ಮನೆಯ ಸಂತ್ರಸ್ತ ಮಹಿಳೆ ಕೂಡ ಒಟ್ಟಿಗೆ ಮಾತುಕತೆ ಮಾಡಿದ್ದಾರೆ. ನಾವು ಇದರಲ್ಲಿ ರಾಜಕೀಯ ಹುಡುಕಬಾರದು ಅಂತ ನಮ್ಮ ಆಲೋಚನೆ ಇರುವಂಥದ್ದು. ಸಮಾಜದಲ್ಲಿ ಈ ರೀತಿಯ ಘಟನೆ ಆದಂಥ ಸಂದರ್ಭದಲ್ಲಿ ಅದನ್ನು ಒಬ್ಬರು ಶಾಸಕರು ಅದನ್ನು ಸರಿ ಮಾಡುವ ಹಿನ್ನೆಲೆಯಲ್ಲಿ ಹೊರಟಾಗ ಅವರಿಗೆ ಸಹಕಾರ ಕೊಡಬೇಕು ಎನ್ನುವ ಹಿನ್ನೆಲೆಯಲ್ಲಿ ನಾವು ಸುಮ್ಮನೆ ಕೂತಿದ್ದೇವೆ. ಅದನ್ನು ಮಾತುಕತೆ ಮಾಡಿದ್ದಾರೆ ಮತ್ತು ಅವರು ಅದಕ್ಕೆ ತಕ್ಕ ರೀತಿಯಲ್ಲಿ ಅದಕ್ಕೆ ಜಗನ್ನಿವಾಸ ರಾವ್ ಅವರು ಕೂಡ ಮದುವೆ ಮಾಡಿಕೊಳ್ಳುವುದಾಗಿ ಅವರು ಮಾತನ್ನು ಕೊಟ್ಟಿದ್ರು ಅಂತ ನಮಗೆ ತಿಳಿದಿರುವ ವಿಚಾರ. ನಿನ್ನೆ ಮತ್ತೆ ಅವರು ಪ್ರೆಸ್ ಮಾಡಿ ಸ್ಪಂದನೆ ಮಾಡ್ತಾ ಇಲ್ಲ, ಅವರು ಮದುವೆ ಮಾಡ್ಲಿಕ್ಕೆ ಒಪ್ಪಲಿಲ್ಲ, ಈ ಎಲ್ಲ ಬೇರೆ ಬೇರೆ ಸಂಗತಿ ಚರ್ಚೆ ಆಗುವಂಥದ್ದನ್ನು ನಾವು ನೋಡಿದ್ವಿ. ನಮ್ಮದು ಭಾರತೀಯ ಜನತಾ ಪಾರ್ಟಿ ಇವತ್ತು ನಾನು ಅದಕ್ಕೆ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಕೊಡ್ತಾ ಇದ್ದೇನೆ. ನಮ್ಮ ಪಾರ್ಟಿ ಸ್ಪಷ್ಟವಾಗಿದೆ. ಎಮ್ ಎಲ್ ಎ ಅವರು ಇದನ್ನು ಸರಿ ಮಾಡೋದಾದರೆ ಅದಕ್ಕೂ ಸಹಕಾರ ಇದೆ. ನಮ್ಮ ಒಂದು ಸಂತ್ರಸ್ತ ಹುಡುಗಿಯ ಪರವಾಗಿ ನಿಲ್ಲುವುದು ನಮ್ಮ ಧರ್ಮ. ಮತ್ತು ನಾವು ಅದ ಅದರ ಹಿಂದೆ ಕೂಡ ಮೊನ್ನೆ ಕೂಡ ನಮ್ಮ ನಿಲುವು ಅದೇ ಆಗಿತ್ತು, ನಿನ್ನೆ ಕೂಡ ಅದೇ ನಿಲುವಾಗಿತ್ತು, ಮುಂದೆ ಕೂಡ ಸ್ಪಷ್ಟವಾದ ನಿಲುವು ಆ ಸಂತ್ರಸ್ತೆಯ ಒಟ್ಟಿಗೆ ನಿಲ್ಲುವಂಥದ್ದು ಕ್ಲಿಯರ್ ಇದೆ.
ಆರೋಪಿ ಕೃಷ್ಣರಾವ್ ವಿರುದ್ಧ Puttur ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಸಲ್ಲಿಸಿದ್ದ ನಿರೀಕ್ಷಣಾ ಜಾಮೀನು ಅರ್ಜಿಯ ವಿಚಾರಣೆ ಗುರುವಾರ ಮಂಗಳೂರಿನ ಆರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ನಡೆಯಿತು. ಪ್ರಕರಣದ ವಿಚಾರಣೆ ವೇಳೆ ಸಂತ್ರಸ್ತ ಯುವತಿಯ ಪರವಾಗಿ ಆಕೆಯ ತಾಯಿ ನ್ಯಾಯಾಧೀಶರ ಮುಂದೆ ಹಾಜರಾದರು. ಸಂತ್ರಸ್ತೆಗೆ ನ್ಯಾಯಾಲಯದಿಂದ ನೋಟಿಸ್ ಜಾರಿಯಾಗಿದ್ದು, ಆಕೆ ಮೂರು ದಿನಗಳ ಹಿಂದೆ ಮಗುವಿಗೆ ಜನ್ಮ ನೀಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರೋದ್ರಿಂದ ಹಾಜರಾಗೋಕೆ ಸಾಧ್ಯವಾಗಿಲ್ಲ ಅಂತ ಮಾಹಿತಿ ನೀಡಿದ್ರು. ಮುಂದುವರೆದು ಆರೋಪಿಯನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡೋದಕ್ಕೆ ನಮ್ಮ ತೀವ್ರ ಆಕ್ಷೇಪವಿದೆ ಅಂತ ಮೌಖಿಕವಾಗಿ ವಿರೋಧ ವ್ಯಕ್ತಪಡಿಸಿದ್ರು. ನನ್ನ ಮಗಳು ಮೂರು ದಿನಗಳ ಹಿಂದೆಯಷ್ಟೇ ಮಗುವಿಗೆ ಜನ್ಮ ನೀಡಿದ್ದು ಆಸ್ಪತ್ರೆಯಲ್ಲಿದ್ದಾಳೆ, ಆರೋಪಿಗೆ ಜಾಮೀನು ನೀಡಬಾರದು ಅಂತ ಮನವಿ ಮಾಡಿದ್ದಾರೆ. ಸಂತ್ರಸ್ತೆಯ ತಾಯಿಯ ಆಕ್ಷೇಪಣೆಯನ್ನ ಗಂಭೀರವಾಗಿ ಪರಿಗಣಿಸಿದ ಸರ್ಕಾರಿ ಅಭಿಯೋಜಕರು ಈ ಕುರಿತು ಲಿಖಿತ ಆಕ್ಷೇಪಣೆ ಸಲ್ಲಿಸೋಕೆ ಕಾಲಾವಕಾಶ ನೀಡಬೇಕು ಅಂತ ನ್ಯಾಯಾಲಯವನ್ನ ಕೋರಿದ್ದಾರೆ. ಮನವಿಯನ್ನ ಪುರಸ್ಕರಿಸಿದ ನ್ಯಾಯಾಲಯ ಜುಲೈ ಹತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. Dakshina Kannada Welfare Party of India ಗುರುವಾರ ಸುದ್ದಿಗೋಷ್ಠಿ ನಡೆಸಿದ್ದು, ಆರೋಪಿಯ ಕುಟುಂಬ ಮಗು ಹೊಟ್ಟೆಯಲ್ಲಿರುವಾಗಲೇ ಪೀಸ್ ಪೀಸ್ ಮಾಡಿ ತೆಗಿಬೇಕು ಅಂತ ಸಂತ್ರಸ್ತೆ ತಾಯಿ ಬಳಿ ಹೇಳಿದ್ರು. ಆರೋಪಿಯ ತಂದೆಯೇ ಈ ಪ್ರಕರಣವನ್ನ ಮುಚ್ಚಾಕೋಕೆ ನೋಡಿದ್ದಾರೆ. ಶರಣ್ ಪಂಪ್ವೇಲಾಗ್ಲಿ ಕಲ್ಲಡ್ಕ ಆಗ್ಲಿ ಯಾವ ಹಿಂದೂ ಮುಖಂಡರು ಸಂತ್ರಸ್ತ ಹೆಣ್ಮಗಳ ನೆರವಿಗೆ ಬಂದಿಲ್ಲ. ಹಿಂದೂ ಮಹಿಳಾ ಸಂಘಟನೆಗಳು ಸಂತ್ರಸ್ತೆಯ ಬೆಂಬಲಕ್ಕೆ ಬರಲಿಲ್ಲ ಅಂತ ಆರೋಪಿ ಕೃಷ್ಣರಾವ್ ಕುಟುಂಬದ ವಿರುದ್ಧ ಎಂ ದಿವಾಕರ್ ರಾವ್ ಗಂಭೀರ ಆರೋಪ ಮಾಡಿದ್ದಾರೆ.
ಸಂಸ್ಕೃತಿ ಪ್ರಕಾರ, ಹಿಂದೂ ಸಂಸ್ಕೃತಿ ಪ್ರಕಾರ ಮದುವೆಯಾಗಿ ನೀವು ಜೊತೆಯಾಗಿರಿ ಅಂತೇಳಿ ಒಮ್ಮೆ ಒಪ್ಪಿದ್ರು, ಒಮ್ಮೆ ಒಪ್ಪಲಿಲ್ಲ, ಒಪ್ಪಿದ್ರು ಒಪ್ಪಲಿಲ್ಲ. ಆಮೇಲೆ ಅವರು ಆ ಸಂತ್ರಸ್ತೆಯ ತಾಯಿ ಮನೆಯ ಹೊರಗಡೆ ಬಂದರು. ಹೊರಗಡೆ ಬಂದು ಏನಂತ ಹೇಳಿದ್ರೆ, ಸಂಘಟನೆಯ ಬೆಂಬಲ, ಹಲವು ಸಂಘಟನೆಯ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಬ ಬಳಿ ಹೋದರು, ಕಾರ್ಯಕರ್ತರ ಬಳಿ ಹೋದರು, ನಾಯಕರ ಹತ್ರ ಕೂಡ ಹೋದರು. ಅವರೇ ಒಂದೇ ಹೇಳಿದ್ದು, ನಿನ್ನೆ ಯಾವುದೋ ಒಂದು ಪತ್ರಿಕೆಯಲ್ಲಿ, ಇವತ್ತು ಪತ್ರಿಕೆಯಲ್ಲಿ ಬಂದಾಗೆ, ಆ ಹೊಟ್ಟೆಯಲ್ಲಿದ್ದ ಮಗುವನ್ನು ತೆಗೆದು ಬಿಡಿ, ಪರವಾಗಿಲ್ಲ ತೆಗೆದು ಬಿಡಿ ಅಂತೇಳಿ. ಒಂದು ಕಡೆ ಅದೇ ಹಿಂದೂ ಸಂಘಟನೆ ಹಿಂದೂಗಳ ಸಂಖ್ಯೆ ಜಾಸ್ತಿ ಆಗ್ಬೇಕಂತ ಹೇಳ್ತಾ ಉಂಟು. ಇವತ್ತು ಅದೇ ಸಂಘಟನೆ ಆ ಮಗುವನ್ನು ಮುಂದಿನ ಜೀವನಕ್ಕೆ ಬೇಡ ಅಂತ ಹೇಳುವ ಸ್ಥಿತಿಯಲ್ಲಿ ಆ ಸಂಘಟನೆ ನಿರ್ಧಾರ ಮಾಡಿದೆ. ಇದು ಏನಂತ ಹೇಳಿದ್ರೆ, ಎರಡು ದೋಣಿಯ ಮೇಲೆ ಕಾಲಿಡುವಂಥ ಹಿಂದೂ ಸಂಘಟನೆಗಳು. ಇದು ಬಹಳ ಬೇಸರ ಸಂಗತಿ ಅಂತ ಹೇಳಿದ್ರೆ, ಏನಂತ ಹೇಳಿದ್ರೆ, ಆ ತಾಯಿ ಹಲವು ಕಡೆಯಲ್ಲಿ ಹೋದರೂ ಆ ಹಿಂದೂ ಸಂಘಟನೆಯಿಂದ ಯಾವುದೇ ಬೆಂಬಲವೂ ಸಿಗಲಿಲ್ಲ. ಶರಣ್ ಪಂಪೆಲಾಗಲಿ, ಆಮೇಲೆ ಇನ್ನೊಂದು ಯಾರೊಬ್ಬರು ಆ Puttur ನ ಅವ್ರ ಹತ್ರ ಹೋದರು, ಅಲ್ಲಿ ಕೂಡ ಸಿಗಲಿಲ್ಲ. ಕಲ್ಲಡ್ಕ ಕೂಡ ಹೋದರು, ಕಲ್ಲಡ್ಕದಲ್ಲಿ ಬರೋ ಕಲ್ಲಿನ ಮಾತೆ ಸಿಕ್ಕಿತ್ತು, ಆಮೇಲೆ ಬೇರೇನು ಸಿಗಲಿಲ್ಲ ಪಾಪ. ಆದರೆ ಆ ನೊಂದ ತಾಯಿಯ ಮಗಳಿಗೆ ಇನ್ನು ಮುಂದಿನ ಜೀವನಕ್ಕೆ ಯಾರು ಮದುವೆ ಆಗ್ತಾರೆ ಎಂಬ ಪ್ರಶ್ನೆ ಅವರಲ್ಲಿ ಬಂತು. ದಕ್ಷಿಣ ಕನ್ನಡದಲ್ಲಿ ಹಲವಾರು ಗರ್ಭಿಣಿಯಾದವರನ್ನು, ಅನೈತಿಕ ಸಂಬಂಧದಲ್ಲಿ ಗರ್ಭಿಣಿಯಾದವರು ಹೆಂಗಸರ ಹೊಟ್ಟೆಯನ್ನು ಸೀಳಿ ತೆಗೆಯುವಂಥ ವ್ಯವಸ್ಥೆ ಅರ್ಬಸ್ ಅಂತೇಳಿ ಲಕ್ಷಗಟ್ಟಲೆ ಮಾಡುವಂಥ ಹಾಸ್ಪಿಟಲ್ ಕೆಲವು ಗುಟ್ಟು ಗುಟ್ಟಲ್ಲಿ ಉಂಟು. ಇದು ಕೂಡ ಮೊನ್ನೆ ಸಂತ್ರಸ್ತೆಯ ತಾಯಿ ಬಂದು ಒಂದು ಮಾಧ್ಯಮದ ಮುಖಾಂತರ ಹೇಳಿದರು. ಆ ತಾಯಿಯನ್ನು ತಾಯಿ ಹತ್ರ ಅವರು ಹೇಳಿದ್ರಂತೆ, ಜಗದೀಶ್ ಅವರ ಕಡೆಯಿಂದ, ನಮ್ದೊಬ್ಬರು ಪರಿಚಯ ಡಾಕ್ಟರ್ ಇದ್ದಾರೆ. ಆ ಡಾಕ್ಟ್ರು ಆ ಮಗುವನ್ನು ಭ್ರೂಣವನ್ನು ಪೀಸ್ ಪೀಸ್ ಮಾಡಿ ತೆಗಿತಾರಂತೇಳಿ. ಎಷ್ಟು ಬೇಜಾರು ಸಂಗತಿ ಇಲ್ಲಿ.
ವಿದ್ಯಾರ್ಥಿನಿ ಮನೆಗೆ ಬುಧವಾರ ಮಂಗಳೂರಿನ ಮಹಿಳಾ ಸಂಘಟನೆಗಳ ನಿಯೋಗ ಭೇಟಿ ನೀಡಿದ್ದು, ನ್ಯಾಯ ಸಿಗೋವರೆಗೂ ನಾವು ಹೋರಾಡ್ತೇವೆ ಅನ್ನೋ ಭರವಸೆ ನೀಡಿದೆ. ಇದೇ ವೇಳೆ ಮಾತನಾಡಿದ ನಿಯೋಗದಲ್ಲಿದ್ದ ವಿವಿಧ ಮಹಿಳಾ ಸಂಘಟನೆಗಳ ಮುಖಂಡರು, ಹಿಂದೂ ಹೆಣ್ಮಕ್ಳ ರಕ್ಷಣೆ ಮಾಡೋರು ಬಾಯಿ ಮುಚ್ಚಿ ಕೂತಿದ್ದಾರೆ, ಬಂದ್ ಪ್ರತಿಭಟನೆ ಮಾಡುವ ಸಂಘ ಪರಿವಾರದವರು ಈಗೆಲ್ಲಿದ್ದಾರೆ ಅಂತ ಕೇಳಿದ್ದಾರೆ. ಮಗ ತಪ್ಪು ಮಾಡುವಾಗ ಬುದ್ಧಿ ಹೇಳೋದ್ ಬಿಟ್ಟು ತಂದೆನೇ ಆರೋಪಿ ಮಗನ ಪರ ನಿಂತಿದ್ದಾರೆ. ಹಿಂದೂ ಸಂಪ್ರದಾಯದಲ್ಲಿ ಗರ್ಭಿಣಿಗೆ ಮದುವೆ ಮಾಡಿಕೊಡಲ್ಲ ಅನ್ನುವ ಜಗನ್ನಿವಾಸ್ ರಾವ್ ಹಾಗಾದ್ರೆ ಮದುವೆ ಮುಂಚೆ ಗರ್ಭಿಣಿ ಆಗೋದು ಹಿಂದೂ ಸಂಪ್ರದಾಯನ ಅಂತ ಅವರು ಹೇಳಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಆ ಆ ಪ ಆ ಒಂದು ಮನೆಗೆ ನಾವು ಈ ದಿನ ಮಹಿಳಾ ಆಯೋಗದಿಂದ ಎಲ್ಲ ಮಹಿಳೆಯರು ಹೋಗಿ ಆ ಸಂತ್ರಸ್ತೆಯ ತಾಯಿ ಹತ್ತಿರ ಮಾತಾಡುವಾಗ ಎಲ್ಲ ವಿಚಾರಗಳು ಬೆಳಕಿಗೆ ಬಂತು. ಅವರು ಹೇಳುವುದೇನಂತೇಳಿದರೆ, ಈಗ ತಾಯಿಗೆ ಸಹ ಒಂದು ಕೆಲಸ ಇತ್ತು, ಈಗ ಅವರಿಗೆ ಕೆಲಸ ಸಹ ಇಲ್ಲ ತಾಯಿಗೆ. ಆ ಮಗು ಮಗು ಹುಟ್ಟಿದ ನಂತರ ಈಗ ಮನೆಯಲ್ಲೇ ಇರಬೇಕಾದ ಪರಿಸ್ಥಿತಿ ಬಂದಿದೆ. ಆ ಹುಡುಗ ಮೊದಲು ಮದುವೆ ಆಗ್ತೇನೆ ನಿನ್ನನ್ನು ಅಂತೇಳಿ ಹೇಳಿ ಅವಳನ್ನು ಅವಳಿಗೆ ನಂಬಿಸಿ ಒಂದು ಗರ್ಭಿಣಿ ಮಾಡಿದ್ದ. ಆದರೆ ಅವರು ಅದ ನಂತರ ಮಗು ಆದ ನಂತರ ಅವನು ಈಗ ಬೇರೆ ಹೇಳ್ತಾ ಇದ್ದಾನೆ, ನಾನು ಮದುವೆ ಆಗುವುದಿಲ್ಲ ಅಂತೇಳಿ ಹೇಳುವ ಒಂದು ಇದಕ್ಕೆ ಬಂದಿದ್ದಾನೆ. ಹಿಂದೂ ಸಂಪ್ರದಾಯ ಪ್ರಕಾರ ಗರ್ಭಿಣಿಯನ್ನು ಮದುವೆ ಮಾಡುವುದಿಲ್ಲ ಅಂತ ಹೇಳ್ತಾರಂತೆ. ಆದರೆ ಮದುವೆ ಮದುವೆ ಮಾ ನಾನು ಹೇಳುದು, ಮದುವೆ ಆಗುವ ಹಿಂದೂ ಸಂಪ್ರದಾಯ ಪ್ರಕಾರ ಮದುವೆ ಮುಂಚೆ ಗರ್ಭಿಣಿ ಆಗ್ಬೋದಾ? ಅದು ಆಗಲಿಕ್ಕಿಲ್ಲ ಇವರಿಗೆ. ಅಂದರೆ ಈ ಇದಕ್ಕೆಲ್ಲ ಇದರಲ್ಲೆಲ್ಲ ಈ ಹಿಂದೆ ಇವರು ಮನೆಯವರು ಇದನ್ನೆಲ್ಲ ಅಡಗಿಸಿಡ್ತಾ ಇದ್ದಾರೆ. ಈಗ ಹುಡುಗ ನಾಪತ್ತೆಯಾಗಿದ್ದಾನೆ, ಅವನನ್ನು ಈ ಮ ಇವರೇ ಮನೆಯವರೆಲ್ಲ ಸೇರಿ ಅವನನ್ನು ಅಡಗಿಸಿಟ್ಟಿದ್ದಾರೆ. ಇದಕ್ಕೆ ಮೊದಲ ನಾನು ಹೇಳುವುದೀಗ, ಈ ಬಿ ಜೆ ಪಿ ಮತ್ತು ಸಂಘ ಪರಿವಾರದವರು ಯಾರೆಲ್ಲ ಇದಕ್ಕೆಲ್ಲ ಇದೆ ಹುನ್ನಾರ ಮಾಡ್ತಾ ಇದ್ದಾರೆ ಅವರು ಸಹ ಇದಕ್ಕೆ ಅಪರಾಧಿಗಳಾಗಬೇಕು. ಹಾಗೆ ತಂದೆಯೂ ಸಹ ಇದಕ್ಕೆ ಅಪರಾಧಿ, ಅವರ ಮೇಲೆ ಸಹ ಎಫ್ I R ಆಗಬೇಕು. ಯಾಕೆಂದರೆ ಒಂದು ಹುಡುಗ ಮನೆಯಲ್ಲಿ ತಪ್ಪು ಮಾಡುವಾಗ ತಂದೆಯವರು ಅವರಿಗೆ ಬುದ್ಧಿ ಹೇಳಿ ಒಂದು ಅವರಿಗೆ ಒಂದು ನ್ಯಾಯ ಕೊಡಿಸುವ ಒಂದು ಮಾಡಬೇಕು ವಿನಃ ಅದು ಬಿಟ್ಟು ಅವರನ್ನು ದಾರಿ ತಪ್ಪಿಸುವುದಲ್ಲ. ಸಂಘ ಪರಿವಾರದವರಾಗಲಿ ಬಿ ಜೆ ಪಿಯವರಾಗಲಿ ಏನಾದರೂ ಒಂದು ಸಣ್ಣ ಸಣ್ಣ ವಿಷಯ ಆಗುವಾಗ ಓಡಿ ಬರ್ತಾರೆ ಎಲ್ಲ. ಎಷ್ಟು ಬ್ಯಾನರ್ ಎಲ್ಲ, ಯಾವ ಅಂಗಡಿ ಬಂದ್ ಮಾಡೋದೇನು, ಊರು ಬಂದ್ ಮಾಡೋದೇನು. ಈಗ ಎಲ್ಲಿದ್ದಾರೆ ಹಿಂದೂ ಸಂಘಟಿಗರು? ಇಲ್ಲಿ ಈ ಸಂಘಟನೆಯವರು ಎಲ್ಲಿ ಎಲ್ಲಿದ್ದಾರೆ ಈಗ? ಯಾರು ಇಲ್ಲ, ಈಗ ಯಾರು ಮಾತಾಡ್ತಾ ಇಲ್ಲ. ಎಲ್ಲರದ್ದು ಒಂದೇ ಏನಂತ ಹೇಳಿದ್ರೆ, ಸ್ವಲ್ಪ ಸಮಯ ತಗೊಳ್ಳಿ, ಸ್ವಲ್ಪ ಹುಡುಗ ಇಲ್ಲ ಅಂತ ಹೇಳ್ತಾರೆ.
ಜುಲೈ ಎರಡರಂದು ಬುಧವಾರ ವಿಶ್ವಕರ್ಮ ಸಮಾಜದ ಒಕ್ಕೂಟದ ನೇತೃತ್ವದಲ್ಲಿ ತುರ್ತು ಸಭೆ Puttur ನಲ್ಲಿ ನಡೆಯಿತು. ಸಭೆಯಲ್ಲಿ ಪ್ರಕರಣದ ಸಂಬಂಧ ಮಹಿಳಾ ಪೊಲೀಸ್ ಠಾಣೆ ಹಾಗೂ ಎಸ್ಪಿಯವರಿಗೆ ಮನವಿ ನೀಡಿ ಒಂದೆರಡು ದಿನದಲ್ಲಿ ಯಾವುದೇ ಬೆಳವಣಿಗೆ ಇಲ್ಲದ ಪಕ್ಷ ಸಮಾಜ ಬಾಂಧವರಿಂದ ಪ್ರತಿಭಟನೆ ನಡೆಸುವುದಾಗಿ ನಿರ್ಧಾರ ಕೈಗೊಂಡಿದೆ. ಸಭೆಯಲ್ಲಿ ವಿಶ್ವಕರ್ಮ ಒಕ್ಕೂಟದ ಅಧ್ಯಕ್ಷ ಮಧು ಆಚಾರ್ಯ ಪ್ರಕರಣದ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಹಿಂದೂ ಮುಖಂಡರ ಕಡೆಗಣನೆ ವಿರುದ್ಧ ಹರಿಹಾಯ್ದಿದ್ದಾರೆ. ವಿಶ್ವಕರ್ಮ ಸಮಾಜದವರು ಅಂದ್ರೆ ಅಷ್ಟೊಂದು ಕೀಳು ಭಾವನೆ ಯಾಕೆ ಅಂತ ಕೇಳಿರುವ ಅವರು, ಸಂತ್ರಸ್ತೆಗೆ ನ್ಯಾಯ ಸಿಗದೇ ಇದ್ರೆ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ದಾರೆ. ಅಲ್ಲದೆ ಹೆಣ್ಣಿಗೆ ಅನ್ಯಾಯ ಆದ್ರೂ ಸಂಘ ಪರಿವಾರ ಹಿಂದೂ ಮುಖಂಡರು ಮೌನವಾಗಿದ್ದಾರೆ. ಹಿಂದೂಗಳು ನಾವು ಒಗ್ಗಟ್ಟು ಅಂತೆಲ್ಲ ಮಾತನಾಡೋರು ಈಗೆಲ್ಲೂ ಕಾಣ್ತಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಸಮಾಜದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಸಂತ್ರಸ್ತೆ ಮತ್ತು ಸಂತ್ರಸ್ತೆಯ ತಾಯಿ ನಮ್ಮಲ್ಲಿ ಬಂದಿಲ್ಲ ಅನ್ನೋ ವಿಷಯ ಬೇಡ. ನಮ್ಮ ಹಿಂದೂ ಮಗಳಿಗೆ ಅನ್ಯಾಯ ಆದಾಗ ಸುಮ್ಮನೆ ಕೂತ್ಕೊಳ್ಳೋಕಾಗೋದಿಲ್ಲ.
ಯಾರೋ ಬಿಜೆಪಿ ಮುಖಂಡನ ಮಗ ನಮ್ಮ ಸಮಾಜದ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಿದ್ದಾನೆ, ಪೊಲೀಸರು ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಆರೋಪಿಯ ಮನೆ ಮುಂದೆ ಮತ್ತು ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಮಾಡಲಿದ್ದೇವೆ ಅಂತ ಹೇಳಿದ್ದಾರೆ. ಸಂತ್ರಸ್ತೆ ಪೊಲೀಸ್ ಠಾಣೆಗೆ ದೂರು ನೀಡೋಕೆ ಹೋದಾಗ ಶಾಸಕರ ಮನವಿಯಂತೆ ಮದುವೆ ಮಾತುಕತೆ ಮತ್ತು ಮುಚ್ಚಳಿಕೆಯನ್ನ ಆರೋಪಿ ಕೊಟ್ಟಿದ್ದಾನೆ. ಆ ಬಳಿಕ ಯುವಕ ಮದುವೆ ಒಪ್ಪದೆ ಮೋಸ ಮಾಡಿದ್ದಾನೆ. ಈಗ ನಮ್ಮ ಶಾಸಕರೇ ಖುದ್ದು ನಿಂತು ಅವರಿಗೆ ಮದುವೆ ಮಾಡಿಕೊಡ್ಬೇಕು, ಇಲ್ಲದೆ ಇದ್ರೆ ವಿಶ್ವಕರ್ಮ ಸಮುದಾಯದಿಂದ ಸಂತ್ರಸ್ತೆಗೆ ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ತೀವಿ ಅಂತ ಮಧು ಆಚಾರ್ಯ ಹೇಳಿದ್ದಾರೆ.
ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ ನಮ್ಮ Puttur ನಲ್ಲಿ. ಎಲ್ಲದಕ್ಕೂ ನಾವು ಹಿಂದೂಗಳು, ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟು, ನಾವು ಹಿಂದೂಗಳು ಹಾಗೆ ಹೀಗೆ ಏನಾದರೂ ಒಂದು ಸಣ್ಣ ಸಮಸ್ಯೆ ಆದ ತಕ್ಷಣ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಏನೇನೋ ಏನೇನೋ ಎಲ್ಲ ಇಡೀ ಕರ್ನಾಟಕದಲ್ಲಿ Puttur ಭಾಗ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆದರೆ ಈ ಒಂದು ಹೆಣ್ಣು ಮಗಳಿಗೆ ಇಷ್ಟು ದೊಡ್ಡ ಅನ್ಯಾಯ ಆಗಿದೆ. ಅವನು ಒಂದು ಒಂದು ಮಗುಗೆ ವರದಾನ ಕೊಟ್ಟಾಗಿದೆ ಈಗ, ಅದು ಸಹ ಬಿ ಜೆ ಪಿ ಮುಖಂಡರ ಪುತ್ರ ಅಂತ ಹೇಳುವಾಗ ಇಷ್ಟೆಲ್ಲ ಇದ್ದು ಅವರು ನಮಗೆ ನಮ್ಮ ಕಮ್ಯುನಿಟಿ ನಮ್ಮ ಕಮ್ಯುನಿಟಿ ಆಗಲಿ ಇನ್ನೊಂದು ಕಮ್ಯುನಿಟಿ ಆಗಲಿ ಯಾರೇ ಆಗಲಿ ಈ ರೀತಿ ಇಷ್ಟು ದೊಡ್ಡ ಅನ್ಯಾಯ ಆಗುವಾಗ ಯಾರು ಯಾವ ಸಂಘ ಪರಿವಾರ ಆಗಲಿ ಅಲ್ಲ ನಮ್ಮ ಹಿಂದೂ ಸಮಾಜ ಬಾಂಧವರಾಗಲಿ ಯಾರು ಅದ್ರ ಬಗ್ಗೆ ಒಂದು ಒಂದು ಚೂರು ಏನು ಹೇಳದೆ ಒಂದು ಏನೋ ಒಂದು ಸಣ್ಣ ವಿಷಯನಾಗಿ ಅದನ್ನು ಸೈಡಲ್ಲಿ ಯಾಕಿಟ್ಟಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಒಂದು ಭಾವನೆ ಇರ್ಬೋದು ನಮ್ಮ ರಾಜಕೀಯ ಮುಖಂಡರುಗಳಿಗೆ ಏನಂತಂದರೆ, ಯಾಗೂ ಎಲ್ಲರೂ ಬರ್ತಾರೆ, ಬ್ಯಾನರ್ ಕಟ್ತಾರೆ, ವಾಲ್ ಪೋಸ್ಟ್ ಅಂಟಿಸ್ತಾರೆ, ಎಲ್ಲದಕ್ಕೂ ನಮ್ಮವ್ರು ಕೆಲಸ ಮಾಡ್ಲಿಕ್ಕೆ ಮಾತ್ರ ಇದ್ದಾರೆ, ತೊಂದರೆ ಇಲ್ಲ, ಅವರನ್ನು ಹೇಗೆ ವಿಶ್ವಕರ್ಮರು ಅವ್ರನ್ನ ಯಾಕೆ ಬೇಕಾದ್ರೂ ನಾವು ಕೂತ್ಕೊಳಿಸ್ಬೋದು ಅನ್ನೋ ಭಾವನೆ ತಲೆಯಲ್ಲಿ ಬೇರೆಯವರು ಹೋಗಿದೆ. ಖಂಡಿತವಾಗಿ ಜಿಲ್ಲಾವಾರು ರಾಜ್ಯವಾರು ಒಟ್ಟು ಮಾಡ್ತೀವಿ. ರಾಜ್ಯವಾರಲ್ಲಿ ನಾವು ಎಲ್ಲರನ್ನೂ ಒಟ್ಟು ಮಾಡಿ ಇಡೀ Puttur ಗೆ ಬಂದು Puttur ನಲ್ಲಿ ಪ್ರತಿಭಟನೆ ಮಾಡುವಂಥ ಕಾರ್ಯಕ್ರಮ ಮಾಡಿ ಮಾಡೇ ಮಾಡ್ತೀವಿ. ಖಂಡಿತ ಅದಕ್ಕೆ ಬಿಡುವುದಿಲ್ಲ. ಆ ಹೆಂಗಸಿಗೆ, ಆ ಸಂತ್ರಸ್ತೆಗೆ ನ್ಯಾಯ ಕೊಡಿಸೋ ತನಕ ನಮ್ಮ ಹೋರಾಟ ಎಂದಿಗೂ ನಿಲ್ಲೋದಿಲ್ಲ.
ಸಿಪಿಎಂ ಮುಖಂಡ ಮುನೀರ್ ಕಾಟಿಪಳ್ಳ ಮಾತಾಡಿ, Puttur ಇನಲ್ಲಿ ನಡೆದಿರುವ ಪ್ರೇಮ ವಂಚನೆ ಪ್ರಕರಣ ನಿಜಕ್ಕೂ ಆಘಾತಕಾರಿ. ಸಾಮಾಜಿಕವಾಗಿ ಒಂದು ಸಣ್ಣ ಸಮುದಾಯಕ್ಕೆ ಸೇರಿದ ಒಂದು ಕುಟುಂಬದ ಹೆಣ್ಣುಮಗಳು ಈ ರೀತಿ ರಾಜಕೀಯವಾಗಿ ಪ್ರಭಾವಿಯಾಗಿರುವ, ಅದು ಕೂಡ ಈ ದೇಶವನ್ನ ಆಳುವ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಪೂರ್ತಿಯಾಗಿ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರುವ ಒಂದು ಪಕ್ಷದ ಪ್ರಭಾವಿ ಮುಖಂಡನ ಪುತ್ರ ಈ ರೀತಿ ಮದುವೆ ಆಗ್ತೇನೆ ಅಂತ ಹೇಳಿ ಪ್ರೇಮ ಸಂಬಂಧ ಇಟ್ಕೊಂಡು ಆಕೆ ಗರ್ಭಿಣಿಯಾದ ಮೇಲೆ ಮದುವೆಗೆ ನಿರಾಕರಣೆ ಮಾಡೋದು ಮತ್ತು ಗರ್ಭಪಾತಕ್ಕೆ ಒತ್ತಡ ಹಾಕುವುದು ಬಹಳ ಆತಂಕಕಾರಿ ವಿದ್ಯಮಾನ ಅಂತ ಹೇಳಿದ್ರು. ಈ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ, ಸರ್ಕಾರ ಏನ್ ಮಾಡ್ತಿದೆ? ಯಾಕೆ ಆರೋಪಿಯನ್ನ ಬಂಧನ ಮಾಡೋಕಾಗ್ತಿಲ್ಲ? ಪೊಲೀಸರು ಹೇಳ್ತಾರೆ ಆರೋಪಿಯನ್ನ ಮಾತ್ರವಲ್ಲ ಅವರಿಗೆ ಶೆಲ್ಟರ್ ಕೊಟ್ಟವರನ್ನು ಬಂಧಿಸ್ತೀವಿ ಅಂತ. ಈಗ ಆರೋಪಿ ಕೃಷ್ಣರಾವ್ಗೆ ಶೆಲ್ಟರ್ ಕೊಟ್ಟವರು ಯಾರು ಅಂತ ತನಿಖೆ ಆಗ್ತಿಲ್ವಾ? ಆರೋಪಿ ಕುಟುಂಬಕ್ಕೆ ರಾಜಕೀಯ ಬೆಂಬಲ ಕೊಟ್ಟವರು ಯಾರು? ಮಾತುಕತೆಯ ಸಂದರ್ಭದಲ್ಲಿ ಹಣದ ಆಮಿಷ ಒಡ್ಡಿದ್ಯಾರು? ಗರ್ಭಪಾತಕ್ಕೆ ಒತ್ತಾಯ ಮಾಡಿದ್ದು ಯಾರು? ಇದೆಲ್ಲವೂ ಕೂಡ ತನಿಖೆ ಆಗ್ಬೇಕಲ್ವಾ? ಯಾಕೆ ಪೊಲೀಸ್ ಇಲಾಖೆ ಮೌನವಾಗಿದೆ? ಆ ಬಡ ಕುಟುಂಬಕ್ಕೆ, ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಗಟ್ಟಿ ದನಿಯಲ್ಲಿ ಆಗ್ರಹಿಸ್ತೀವಿ ಅಂತ ಮುನೀರ್ ಕಾಟಿಪಳ್ಳ ತಿಳಿಸಿದ್ದಾರೆ.
ಒಂದು ಸಾಮಾಜಿಕವಾಗಿ ಒಂದು ಸಣ್ಣ ಸಮುದಾಯಕ್ಕೆ ಸೇರಿದಂಥ ಒಂದು ಕುಟುಂಬದ ಹೆಣ್ಣು ಮಗಳು ಈ ರೀತಿ ಒಂದು ರಾಜಕೀಯವಾಗಿ ಪ್ರಭಾವಿಯಾಗಿರುವಂತಹ ಒಂದು, ಅದು ಕೂಡ ಈ ದೇಶವನ್ನು ಆಳುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪೂರ್ತಿಯಾಗಿ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರುವಂಥ ಒಂದು ಪಕ್ಷದ ಪ್ರಭಾವಿ ಮುಖಂಡನ ಪುತ್ರ ಈ ರೀತಿ ಮದುವೆ ಆಗ್ತೇನೆ ಅಂತ ಹೇಳಿ ಕಳೆದ ಹಲವು ವರ್ಷಗಳಿಂದ ಪ್ರೇಮ ಸಂಬಂಧವನ್ನು ಇಟ್ಕೊಂಡು ಆಕೆ ಗರ್ಭಿಣಿಯಾಗಿ ಅದು ಏಳು ತಿಂಗಳ ಆದ ಮೇಲೆ ಕುಟುಂಬಕ್ಕೆ ಗೊತ್ತಾಗಾಗ, ಮನೆಯವರಿಗೆ ಗೊತ್ತಾಗಾಗ ಮನೆ ಮದುವೆಗೆ ನಿರಾಕರಣೆ ಮಾಡೋದು ಅಥವಾ ಮದುವೆ ಆಗ್ತೀನಿ ಅನ್ನುವಂಥ ಭರವಸೆಗಳನ್ನು ಕೊಟ್ಟು ಒಂದಿಷ್ಟು ಸಮಯವನ್ನು ದೂಡುವಂಥದ್ದು ಮತ್ತು ಗರ್ಭಪಾತಕ್ಕೆ ಒತ್ತಡವನ್ನು ಹಾಕುವಂಥದ್ದು ಏನಿದೆ, ಇದು ಬಹಳ ಒಂದು ಆಘಾತಕಾರಿ. ತುಳುನಾಡಿನಲ್ಲಿ ಈ ರೀತಿ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳು ಅಥವಾ ವಂಚನೆಗಳು ನಡೆಯುವಂತಹದ್ದು ನಾವು ಖಂಡಿತವಾಗಿಯೂ ಇದು ಒಪ್ಪತಕ್ಕಂಥ ವಿಚಾರ ಅಲ್ಲ. ಅದರಲ್ಲಿಯೂ ಕೂಡ ಈ ಆಕೆ ಏಳು ಎಂಟು ತಿಂಗಳ ಗರ್ಭಿಣಿ ಅಂತ ಗೊತ್ತಾದ ಮೇಲೇನೂ ಕೂಡ ಗರ್ಭಪಾತಕ್ಕೆ ಆತನ ಕೃಷ್ಣ ಜಯರಾವ್ನ ಕುಟುಂಬ, ಬಿಜೆಪಿ ಮುಖಂಡರಾದಂಥ ಜಗನ್ನಿವಾಸ್ ರಾವ್ ಇರ್ಬೋದು, ಅವರ ಕುಟುಂಬ ಒತ್ತಡ ಹಾಕಿರುವಂಥದ್ದು ಮತ್ತು ಈ ಒಂದು ಸಂತ್ರಸ್ತ ಕುಟುಂಬ ಸಂಘ ಪರಿವಾರ ಅಂದ್ರೆ ಈ ಈ ಕುಟುಂಬ ಕೂಡ ಅವರ ತಾಯಿ ಮತ್ತು ಅವರ ಕುಟುಂಬಸ್ಥರು ಮಾತಾಡೋದು ಕಾಣುವಾಗ ತಿಳಿಯುವುದೇನಂತಾರೆ, ಅವರು ಕೂಡ ಸಂಘ ಪರಿವಾರ ಮತ್ತು ಬಿಜೆಪಿಯ ಬಹಳ ಗಟ್ಟಿಯಾದಂಥ ಬೆಂಬಲಿಗರು. ಸಹಜವಾಗಿ ಅವರು ಬಿಜೆಪಿಯ ಸಂಘ ಪರಿವಾರದ ನಾಯಕರ ಹತ್ರ, ಅದರ ವಿಶ್ವ ಹಿಂದೂ ಪರಿಷತ್ ನಾಯಕರಿರ್ಬೋದು, ಬಜರಂಗ ದಳದ ನಾಯಕರಿರ್ಬೋದು, ಎಲ್ಲರ ಹತ್ರನೂ ಹೋಗಿದ್ದಾರೆ ಅಂತ ಈಗ ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಏನು ಸಹಾಯ ಮಾಡಲಿಲ್ಲ, ಅದರ ಬದಲಿಗೆ ಮಗುವನ್ನು ದತ್ತುಗೆ ಕೊಡಿ ಅಂತ ಹೇಳಿರುವಂಥದ್ದು, ಅಥವಾ ನೀವು ಗರ್ಭಪಾತ ಮಾಡಲಿಕ್ಕೋ ಅಥವಾ ಕಾಂಪ್ರಮೈಸ್ ಮಾಡಲಿಕ್ಕೆ ದುಡ್ಡಿಗೆ ಒಪ್ಕೊಳ್ಳಿ, ಹತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಇಷ್ಟು ಅಂತೆಲ್ಲ ಹೇಳಿರುವಂಥದ್ದಲ್ಲಿ ತೀರಾ ಅಮಾನವೀಯವಾದಂಥ ವಿದ್ಯಮಾನ.
ಆದರೆ ಹೆಣ್ಣು ಮಗಳೊಬ್ಬಳು ತನ್ನ ಮಗಳಿಗೆ ನ್ಯಾಯ ಕೊಡಿಸಿ ಬಿಜೆಪಿ ಮುಖಂಡನ ಮಗನಿಂದ ತನ್ನ ಮಗಳಿಗೆ ಅನ್ಯಾಯ ಆಗಿದೆ ಅಂತ ಬೀದಿಯಲ್ಲಿ ನಿಂತು ಗೋಗರಿತಾ ಇದ್ರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನೇ ಘಟನೆ ಆದರೂ ಅದಕ್ಕೆ ಕೋಮು ಬಣ್ಣ ಹಚ್ಚುವ ಯಾವೊಬ್ಬ ಬಿಜೆಪಿ ಶಾಸಕರು, ಹಿಂದುತ್ವ ಮುಖಂಡರು ಅವ್ರ ಮನೆಗೆ ಭೇಟಿ ಕೊಟ್ಟು ನ್ಯಾಯದ ಭರವಸೆ ಕೊಟ್ಟಿಲ್ಲ. ಸಣ್ಣ ಪುಟ್ಟ ಘಟನೆಗಳನ್ನ ಮುಂದಿಟ್ಕೊಂಡು ಅದರಲ್ಲಿ ಆರೋಪಿಯ ಧರ್ಮ ಹುಡುಕಿ ಇಡೀ ಸಮಾಜದಲ್ಲಿ ದ್ವೇಷ ಹರಡುವ ಸಂಘ ಪರಿವಾರದ ನಾಯಕರು ಮುಂದೆ ಬರ್ತಿಲ್ಲ. ಪುತ್ತೂರಿನಲ್ಲಿ ಆಗಾಗ ಪ್ರಚೋದನಕಾರಿ ಭಾಷಣ ಮಾಡಿ ಮುಸ್ಲಿಂ ದ್ವೇಷ ಹರಡುವ ಕಲ್ಲಡ್ಕ ಪ್ರಭಾಕರ್ ಭಟ್ ಕೂಡ ಈ ಬಗ್ಗೆ ಮಾತಾಡಿಲ್ಲ. ಈ ಮೂಲಕ ಹಿಂದುತ್ವದ ಹೆಸರಲ್ಲಿ ರಾಜಕಾರಣ ಮಾಡಿ ದ್ವೇಷ ಹರಡೋರ ಬಂಡವಾಳ ಮತ್ತೊಮ್ಮೆ ಪುತ್ತೂರಿನಲ್ಲಿ ಬಯಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.